ಇದು ನಮ್ಮ ಮರಣ ಮನಿ.
ಪಾಪದ ಬಜಾರಿನೊಳಗ ಭೀಮ ಪಾಪ ಹೆಚ್ಚಾವೋ ಭೀಮ. ತಲೆಯ ಹೊಡೆಯೋರು ತಲೆಯ ಹಿಡಿಯೋರು ತುಂಬ್ಯಾರ ಭೀಮ, ಯಾರ ಭೀಮ. ತಲೆಯ ಹೊಡೆಯೋರು ತಲೆಯ ಹಿಡಿಯೋರು ತುಂಬ್ಯಾರ ಭೀಮ.
ಪ್ರಕಟಿ ಗ್ರಾಮ.
ಏ ಮಾಡ್ಬೇಡ ಸಂಧಾನ, ಶುರು ಮಾಡು ಯುದ್ಧನ, ಶುರು ಮಾಡು ಯುದ್ಧನ ಭೀಮ.
ಗ್ರಾಮ ಪ್ರಕಟಿ ಗ್ರಾಮ
ಭೀಮ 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 ಭೀಮ
ಕಟ್ಟಿ ಗ್ರಾಮದ ಗ್ರಾಮ ದೇವಿ.
ಊರಿಗೆ ಮಾರಿಯಾಗೋಣ ಗೋರಿ ಕಟ್ಬೇಕೋ ಭೀಮ. ಮುಕ್ತಿ ಕೊಡಬೇಕು ಅಂದ್ರೆ ಕತ್ತಿ ಎತ್ಬೇಕೋ ಭೀಮ. ಊರಿಗೆ ಮಾರಿಯಾಗೋಣ ಗೋರಿ ಕಟ್ಬೇಕೋ ಭೀಮ. ಮುಕ್ತಿ ಕೊಡಬೇಕು ಅಂದ್ರೆ ಕತ್ತಿ ಎತ್ಬೇಕೋ ಭೀಮ. ಕೇಳಿದರೆ ಸಂಸ್ಕಾರ ಇಲ್ದಿದ್ರೆ ಸಂಹಾರ.
ಪ್ರಕಟಿ ಗ್ರಾಮದ ಗ್ರಾಮ ದೇವಿ ದೇವಸ್ಥಾನ ಪೂಜಾರ್ ಬಂದಾರ, ಅವ್ರನ್ನ ಮಾತಾಡ್ಸೋಣ ದೇವಿ ಬಗ್ಗೆ. ಹೇಳ್ರಿ ಗುರುಗಳ, ತಮ್ಮ ಹೆಸರು ರೀ?
ಈರಪ್ಪ ಮ ಬಡಿಗೇರ್ ಅಂತ.
ಹಾಂ.
ಅವರು ಈ ದೇವಿಯ ಪ್ರಧಾನ ಅರ್ಚಕರು. ಇದನ್ನು ಮೊದಲಿಗೆಲ್ಲ ಸ್ವಲ್ಪ ಹಳೆಯದು ದೇವಸ್ಥಾನ ಐತಿ ಇದು. ಮೊದಲಿಗೆ ಒಂದು ಆರು ವರ್ಷದ ಹಿಂದ್ಗಡೆಗೆ ವರ್ಷದ ಹಿಂದ್ಗಡೆಗೆ ಇದನ್ನೆಲ್ಲ ಮೇಲೆ ತೆಗೆದು ಈ ಶಾಸಕರ ಅನುದಾನದೊಳಗೆ ಆ, ಮೇಲಿನ ಗೋ- ಮೇಲ್ಛಾವಣಿಯೆಲ್ಲ ತೆಗೆದು ಅದನ್ನ ಸ್ಲ್ಯಾಬ್ ಅಳವಡಿಸಿ ನಂತರ ಆ, ಇದಕ್ಕೆ ಗೋಪುರವಾದ್ರೆ ಚಂದ ಆಗುತ್ತೆ ಅಂತ ಹಿರಿಯರ ಜೊತೆ ಎಲ್ಲ ಮಾತಾಡಿ ಅದೇ ತರನ ಮತ್ತೆ ಶಾಸಕರ ಹತ್ರ ಹೋದಾಗ ಇಲ್ಲ ಆಯ್ತು ನಾನು ಅಭಿವೃದ್ಧಿ ಮಾಡಿ ಅನುದಾನ ಕೊಡ್ತೀನಿ ಅಂದಿದ್ದಕ್ಕೆ ಮತ್ತೆ ಒಳಗೆ ಗೋಪುರವಾಯ್ತು.
ಹಾಂ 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 ಹಾಂ
ಈ ಯುಗಾದಿಯಿಂದ ಇದು ಹತ್ತನೇ ಹುಣ್ಣಿಮೆ.
ಹಾಂ
ಬೆಳಗಿನ ಜಾವ ಪಂ- ಪಂಚಾಮೃತಾಭಿಷೇಕ ಮತ್ತು ಕುಂಕುಮಾರ್ಚನೆ ಇರುತ್ತದೆ. ಸಾಯಂಕಾಲ ಏಳು ಗಂಟೆಯಿಂದ ಪಾಲ್ಕಿ ಉತ್ಸವ, ನಂತರ ಪ್ರಸಾದದ ಸೇವೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತೇವೆ. ಇನ್ನು ನಾಳೆ ಮೂರನೇ ತಾರೀಕು ವಸಂತ ಪಂಚಮಿ, ಅಂದರೆ ಫೆಬ್ರವರಿ ಮೂರನೇ ತಾರೀಕು ವಸಂತ ಪಂಚಮಿ ಇರುವುದರಿಂದ ಆ ತಾಯಿ ಉಡಿ ತುಂಬುವುದು. ಆನಂತರ ಊರಿನ ಎಲ್ಲ ಮುತ್ತೈದೆಯರಿಗೂ ನಾವು ಒಂದು ಆ, ಉಡಿ ತುಂಬುವ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಇಟ್ಟುಕೊಂಡಿರ್ತೇವೆ. ಅದಕ್ಕೆ ಈ ದ- ಇದನ್ನೇ ನೋಡ್ತಿದ್ರ ಎಲ್ಲಾರು, ಎಲ್ಲ ಗ್ರಾಮಸ್ಥರು, ಎಲ್ಲ ಊರಿನವರು ಯಾರೇ ಈ ದೇವಸ್ಥಾನಕ್ಕೆ ಬಂದರೂ ಅವರಿಗೆ ಒಂದು ಕುದುರಿಸಿ ಅವರಿಗೆ ಉಡಿ ತುಂಬುವ ಒಂದು ಕಾರ್ಯವನ್ನು ಈ ದೇವಸ್ಥಾನದಿಂದ ನಡೆಸಿಕೊಡುತ್ತೇವೆ. ಅದಕ್ಕೆ ಈ ಮೆಸೇಜ್ ನೋಡಿದ್ರೆ ಎಲ್ಲರೂ ಆ ದೇವಸ್ಥಾನಕ್ಕೆ ಆಗಮಿಸಿ ತಾವು ಆ ಸೇವೆಗೆ, ದೇವಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಆಗಮಿಸಿ. ಧನ್ಯವಾದಗಳು ಸರ್. ಬಸವರಾಜ ರೋಳಿ ಸರ್ ತಮ್ಮಾರ ಬಿಡಿಕದಾಗ ನಾನು ಬಸವರಾಜ್ ಸರ್ ಕೆಲಸ ಮಾಡ್ತಿದ್ವಿ. ಇದು ಕರಿಯಮ್ಮ ಗುಡಿ ದೇವಸ್ಥಾನ, ಅಡರಕಟ್ಟಿ ಗ್ರಾಮ.
ಪ್ರಥಮ ಪೂಜೆಗಧಿಪತಿ ಸಂಕಷ್ಟಹರ ಗಣಪತಿ ಗಜಾನನ ನಿನಗೆ ವಂದನೆ.